ಐದು ಹುಲಿಗಳನ್ನು ಎನ್ಟಿಸಿಎ ಆದೇಶದ ಅನ್ವಯ ಮೃತಪಟ್ಟ ಸ್ಥಳದಲ್ಲೇ ಅಂತ್ಯಕ್ರಿಯೆ ನಡೆಸಲಾಯಿತು. ಚಾಮರಾಜನಗರ ಜಿಲ್ಲೆಯ Hanuru ತಾಲೂಕಿನ ಮೀನ್ಯಂಬಳಿಯ ಗಾಜನೂರು ಗಸ್ನಲ್ಲಿ ಗುರುವಾರ ಬೆಳಿಗ್ಗೆ ಐದು ಹುಲಿಗಳು ಅನುಮಾನಾಸ್ಪದವಾಗಿ ಮೃತಪಟ್ಟಿದ್ದವು. ಶುಕ್ರವಾರ ಬೆಳಿಗ್ಗೆ ಎಪಿಸಿಸಿಎಫ್ ಶ್ರೀನಿವಾಸ್, ಸಿಸಿಎಫ್ ಹಿರಾಲಾಲ್, ಎನ್ಟಿಸಿಎಲ್ ಪ್ರತಿನಿಧಿ ಸಂಜಯ್ ಗುಬ್ಬಿ, ಮಲ್ಲೇಶ್ವರಪ್ಪ, ಡಿಸಿಎಫ್ ಚಕ್ರಪಾಣಿ ಸಮ್ಮುಖದಲ್ಲಿ ಪಂಚನಾಮೆ ನಡೆಸಿದ ಬಳಿಕ ಅಂತ್ಯಕ್ರಿಯೆ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಕ್ಷೇತ್ರದ ಶಾಸಕ ಎಂಆರ್ ಮಂಜುನಾಥ್, ಹುಲಿ ಸಾವಿಗೆ ಕಾರಣರಾದವರು ಯಾರೇ ಆಗಿರಲಿ ಅವರು ಕೂಡಲೇ ಪೊಲೀಸರಿಗೆ ಶರಣಾಗತಿಯಾಗಬೇಕು. ಇಂತಹ ಘಟನೆ ನಡೆದಿರುವುದು ದುರಂತ ಎಂದು ಹೇಳಿದ ಶಾಸಕರು, ಕಾಡು ಪ್ರಾಣಿಗಳನ್ನು ಕಾಪಾಡುವ ಜೊತೆಗೆ ಕಾಡಂಚಿನ ಗ್ರಾಮಗಳ ನಿವಾಸಿಗಳ ರಕ್ಷಣೆಯೂ ಆಗಬೇಕಿದೆ ಎಂದರು.
ಕಾಣ್ತೇವೆ. ಬಟ್ ಇವತ್ತು ಈ ಘಟನೆ ನಡೆದಿರುವಂಥದ್ದು ನಿಜವಾಗ್ಲೂ ಯಾರೂ ಸಹ ಇದು ಒಪ್ಪುವಂಥದ್ದಲ್ಲ. ಈ ಮೇಲ್ನೋಟಕ್ಕೆ ಅನುಮಾನಾಸ್ಪದವಾಗಿ ವಿಷಪ್ರಾಶನ ಆಗಿರ್ತಕ್ಕಂಥದ್ದು ಕಾಣ್ತಾ ಇದೆ. ಸೊ ನಾನು ಶಾಸಕನಾಗಿ ಇಷ್ಟೆಲ್ಲ ಒಂದೆಲ್ಲ ವಿಚಾರಗಳನ್ನ ನಾನು ನೋಡಿದಾಗ ಇದು ಒಂದು ಮನವಿ ಮಾಡೋದೇನಪ್ಪ ಅಂದರೆ, ಯಾರೇ ಒಂದು ತಪ್ಪಿತಸ್ಥರಾಗಿದ್ದರೆ ನಿಜವಾಗ್ಲೂ ಅದು ಬಂದು ತಾವೇ ಅದನ್ನು ಒಪ್ಕೋಬೇಕಂತೇಳಿ ನಾನು ಈ ನಿಮ್ಮ ಮೂಲಕ ನಾನು ಮನವಿ ಮಾಡ್ತೇನೆ. ಯಾಕೆಂದರೆ ಇದು ಬೇರೆ ರೀತಿ ಇನ್ನೆಲ್ಲ ಇರ್ತಕ್ಕಂಥವ್ರಿಗೆಲ್ಲ ತೊಂದರೆ ಆಗೋದಾಗಲಿ ಅಥವಾ ಬೇರೆ ಈ ಭಾಗದ ಜನಕ್ಕೆ ಯಾವುದೇ ಥರ ಅನ್ಯಾಯ ಆಗಬಾರ್ದು. ಸೊ ಯಾರೋ ಒಬ್ಬರ ಒಂದು ತಪ್ಪಿನ ಒಂದು ಕಾರಣಕ್ಕೋಸ್ಕರ ಬೇರೆಯವರಿಗೆ ಇದು ಇದಾಗೋದು ಬೇಡ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಪಾಯಿಂಟನ್ನು ಹೇಳ್ತಾ ಇದ್ದೇನೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು, ಇಲಾಖೆ ಮತ್ತು ಸರ್ಕಾರ ಇದಕ್ಕೆ ಸಾಕಷ್ಟು ಗಂಭೀರವಾಗಿ ಒಂದು ಏನು ಕಾರ್ಯರೂಪಕ್ಕೆ ತರಬೇಕು ಅಥವಾ ಇನ್ನೇನಾದರೂ ಒಂದು ಒಟ್ಟಾರೆ ಈ ಸಂರಕ್ಷಿಸಲಿಕ್ಕೆ ಅದಕ್ಕೆ ಏನೆಲ್ಲ ಒಂದು ಮಾಡಲಿಕ್ಕೆ ಸಾಧ್ಯನೋ ಅದು ಕ್ರಮ ಜರುಗಿಸಬೇಕು. ಬಟ್ ಈಗಾಗಲೇ ಇದೆ, ಇದ್ರ ಬಗ್ಗೆ ನಮಗೆ ಎಲ್ಲ ಒಂದು ನಾವು ಫಾಲೋಅಪ್ ಮಾಡ್ತಾ ಇದ್ದೀವಿ. ಬಟ್ ಇದು ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಮಾನವ ಮತ್ತು ಪ್ರಾಣಿ ಸಂಘರ್ಷ ಇದ್ದಿದ್ದೆ. ಯಾಕೆಂದರೆ ಬಾರ್ಡ್ರ್ ಪಕ್ಕ, ಫಾರೆಸ್ಟ್ ಪಕ್ಕ ಈಗ ರೆವೆನ್ಯೂ ಅವರು ಭಾಳ ವರ್ಷಗಳಿಂದನೂ ಇಲ್ಲಿ ವಾಸ ಮಾಡ್ತಿದ್ದಾರೆ. ಬಟ್ ಅವ್ರನ್ನ ನಾವು ತಿಳಿ ಹೇಳಿ ಇನ್ನಷ್ಟು ಅವ್ರನ್ನ ಒಂದು ಮನೆ ಅಂದರೆ ಎಚ್ಚರಿಕೆ ಕೊಡ್ತಕ್ಕಂಥದ್ದು ಅಥವಾ ವಿಷಯನ ಅವರಿಗೆ ಇದೆಲ್ಲ ಈ ರೀತಿ ಹೀಗಿರಬೇಕು ಅನ್ನುವಂಥದ್ದು, ಆದಷ್ಟು ಬೇರೆ ರೀತಿ ಪರ್ಯಾಯ ಸೊಲ್ಯೂಷನ್ ಹುಡುಕ್ಬೇಕು, ಹುಡುಕ್ಕೊಂಡು ಈ ಥರ ಒಂದು ಘಟನೆ ಮರುಕಳಿಸದೇ ಇರೋದಕ್ಕೆ ನಾವು ಮುಂಜಾಗ್ರತರಾಗಬೇಕಂತ ಈ ಸಂದರ್ಭದಲ್ಲಿ ಅಷ್ಟೇ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಈ ಹಿಂದೆ ಈ ಮಲೆ ಮಹದೇಶ್ವರ ವನ್ಯಧಾಮನ ಟೈಗರ್ ರಿಸರ್ವ್ ಮಾಡಬೇಕು ಅಂತ ಸರ್ಕಾರ ಹೊರಟಿತ್ತು, ಕೇಂದ್ರ ಸರ್ಕಾರ. ಅದು ಈಗಲೂ ಕೂಡ ಫೈಲು ರಾಜ್ಯ ಸರ್ಕಾರದಲ್ಲಿ ಪೆಂಡಿಂಗ್ ಇದೆ. ಅದ್ರ ಬಗ್ಗೆ ಶಾಸಕರಾಗಿ ಅದನ್ನು ಏನಾದರೂ ಕೂಡ ಮೂವ್ ಮಾಡಿಸೋದಕ್ಕೆ, ಅದಾದರೆ ಈ ಪ್ರಾಣಿಗಳೆಲ್ಲ ಉಳಿಸ್ಬೋದು ಅಂತ ಇಲ್ಲ ಸರ್.
ಅಲ್ಲ, ಈಗಾಗಲೇ ಏನು ಕಾ ಸರ್ಕಾರ ಕ್ರಮ ತಗೋಬೇಕು ತಗೋತಾ ಇದೆ. ಸೊ ಅದ್ರ ಬಗ್ಗೆ ಅದು ಏನು ಇವತ್ತು ಇಡೀ ಒಂದು ದೇಶದಾದ್ಯಂತ ದೇಶದಲ್ಲಿ ನ್ಯಾಷನಲ್ ರಿಸರ್ವ್ ಫಾರೆಸ್ಟಲ್ಲಿ ಅಥವಾ ಒಂದು ಏನು ಅವರ ಒಂದು ಮಾಹಿತಿ ಪ್ರಕಾರ ಇಲ್ಲಿ ಏನು ಸೂಕ್ತ, ಇದಕ್ಕೇನು ಮಾಡಿದ್ರೆ ಸರಿ ಕಾನೂನು ಅನ್ನೋದ್ರ ಬಗ್ಗೆ ಆ ಒಂದು ಡಿಸಿಷನ್ನು ಅವ್ರಿಗೆ ಬಿಡ್ತೇವೆ. ಯಾಕಂದರೆ ಈಗ ಅವ್ರು ಮಾಡಬೇಕು ಅಂತ, ಯಾಕಂದರೆ ಇಲ್ಲಿ ಆ ಒಂದು ಹುಲಿ ಸಂಖ್ಯೆ ಹೆಚ್ಚು ಇರೋದ್ರಿಂದ ಬಹುಶಃ ಇದಾಗುವಂಥ ಲಕ್ಷಣಗಳೆಲ್ಲ ಇದೆ. ಸೊ ಹಾಗಾಗಿ ಅದಾದರೂ ಅದಕ್ಕೆ ಯಾವ ಥರ ಜನಕ್ಕೆ ನಾವು ಸಹಕಾರ ಕೊಡಬೇಕು ಮತ್ತು ಜನರನ್ನು ವಿಶ್ವಾಸಕ್ಕೆ ತಗೊಂಡು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಆ ಕೆಲಸ ಮಾಡಬೇಕಾಗ್ತದೆ. ಅದನ್ನು ಖಂಡಿತವಾಗ್ಲೂ ನಮ್ಮ ಜನಕ್ಕೆ ತಿಳಿ ಹೇಳಿ ಮತ್ತು ಈ ಥರ ದುರ್ಘಟನೆ ನಡೆದಿರೋದಕ್ಕೆ ನಾವು ಸಹ ಪ್ರಾಮಾಣಿಕವಾದ ಒಂದು ಪ್ರಯತ್ನ ಮಾಡೇ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ಬೋದು.
ಪರಿಸರವಾದಿಗಳು ಅರಣ್ಯ ಇಲಾಖೆ ವಿರುದ್ಧ ತುಂಬ ಆಕ್ರೋಶ ವ್ಯಕ್ತಪಡಿಸ್ತವ್ರೆ ಸರ್.
ಸಿ ಇದು ಬಹುಶಃ ಅವರು ವಾಸ್ತವಕ್ಕೆ ದೂರವಾಗಿರ್ಬೋದು, ಗೊತ್ತಿಲ್ಲ. ಬಟ್ ನಾವು ಅಧಿಕಾರಿಗಳನ್ನು ನೋಡಿದಾಗ ಮತ್ತು ಪ್ರತಿಯೊಂದೂ ಈಗ ಏನಾಗ್ತಿದೆ, ಸಂಖ್ಯೆ ಜಾಸ್ತಿ ಆಗುವಾಗ ಸಮಸ್ಯೆಗಳಿರ್ತಕ್ಕಂಥದ್ದು ಸಹಜ. ಬಟ್ ಅದನ್ನು ಯಾವ ರೀತಿ ಟ್ಯಾಕಲ್ ಮಾಡ್ತೀವಿ ಅನ್ನೋದು ಇಲ್ಲಿ ಮುಖ್ಯ. ಅದನ್ನು ನಾವು ಸ್ಥಳೀಯವಾಗಿ ಎಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ ಇದ್ದು ಒಂದು ಸರಿಯಾಗಿ ಹೋಗ್ಲಿಕ್ಕೆ ಸಾಧ್ಯ. ಯಾರೊಬ್ಬರು ಅದನ್ನು ದೂಷಣೆ ಮಾಡೋದು ಅಥವಾ ಇನ್ನೇನೋ ಒಂದು ಮಾಡಿದಾಗ ಈ ಥರ ಒಂದು ಆಗುವಂಥ ಘಟನೆಗಳು ನಿಜ. ಅಂಥದಕ್ಕೆ ಆಗದಿರೋಕ್ಕೆ ಏನೆಲ್ಲ ಮಾಡಬೇಕೋ ಈಗಾಗಲೇ ಸಚಿವರಿಗೆ ಮತ್ತು ಎಲ್ಲ ಇಲಾಖೆ, ಆ್ಯಕ್ಚುಲಿ ಇವತ್ತು ಇಲಾಖೆ ಮೀಟಿಂಗ್ ಕರೆದಿದ್ವಿ, ನಿಮ್ಮ ಏನು ಸಮಸ್ಯೆ ಇದೆ, ಏನು ವಿಚಾರ ತಿಳಿಸಿ. ಯಾಕೆಂದರೆ ಕ್ಯಾಬಿನೆಟಲ್ಲಿ ಆನೆ ಕಂದಕಕ್ಕೆ ಹಣ ಬಂದಿದೆ. ಯಾವ್ಯಾವ ನಮ್ಮ ವ್ಯಾಪ್ತಿಯಲ್ಲಿ ತೀರಾ ಸಮಸ್ಯೆ ಇರ್ತಕ್ಕಂಥದಕ್ಕೆ ಎಲ್ಲಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಪಡೀಲಿಕ್ಕೆ ನಾನು ಅಧಿಕಾರಿಗಳ ಸಭೆ ಕರೆದೆ. ಬಟ್ ಈಗ ದುರ್ಘಟನೆ ನಡೆದಿರೋದ್ರಿಂದ ಅದನ್ನು ಮುಂದೂಡಿದ್ದೀವಿ. ಮುಂದೆಯೂ ಸಹ ಏನು ಈ ಕಾಡಂಚಿನ ಭಾಗದ ಜನಕ್ಕೆ ಒಂದು ನ್ಯಾಯ ಕೊಡಿಸೋದಕ್ಕೆ ಮತ್ತು ಈ ಪ್ರಾಣಿ ಮತ್ತು ಮಾನವನ ಸಂಘರ್ಷನ ಹೇಗೆ ತಡೆಗಟ್ಟಲಿಕ್ಕೆ ಸಾಧ್ಯನೋ ಇನ್ನೂ ಅದಕ್ಕೆ ಹತ್ತಿರವಾಗಿ ನಾವು ಕೆಲಸ ಮಾಡಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಅಷ್ಟೇ ಹೇಳಕ್ಕೆ ಸಾಧ್ಯ.
ಸರ್, ಅರಣ್ಯ ಇಲಾಖೆ ನೌಕರರಿಗೆ ಮೂರು ತಿಂಗಳಿಂದ ಸಂಬಳ ಆಗಿಲ್ವಂತೆ. ಅದೊಂದು ಬೇಸರ ಇದೆ ಒಟ್ಲಿ ಕೆಲಸ ಮಾಡೋಕ್ಕೆ.
ಸಿ ಒಂದು ಯಾರು ಹಂಗಂಥೇಳಿ ಬಿಟ್ಟು ಹೋಗಿಲ್ಲ, ಹಣ ಬರುತ್ತೆ. ಆದರೂ ಹಂಗಂಥೇಳಿ ಇದನ್ನು ಯಾವುದೋ ಒಂದು ವಿಷಯನ ಇಟ್ಕೊಂಡು ಇದು ಮಾಡ್ತಕ್ಕಂಥ, ಇಲ್ಲಿ ಆಗಿರ್ತಕ್ಕಂಥ ಘಟನೆ ಬೇರೆ, ಅದಕ್ಕೆ ಇದಕ್ಕೆ ಸಂಬಂಧ ಬೇಡ, ದಯವಿಟ್ಟು.
ಹ್ಞೂ.
ಬಳಿಕ ಎಪಿಸಿಸಿಎಫ್ ಶ್ರೀನಿವಾಸ್ ಮಾತನಾಡಿ, ಹುಲಿ ಸಾವು ಮೇಲ್ನೋಟಕ್ಕೆ ವಿಷಮಿಶ್ರಿತ ಆಹಾರ ಸೇವನೆಯಿಂದ ಆಗಿದೆ ಎನ್ನುವ ಅಂಶ ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಇಲಾಖೆಯಿಂದ ತನಿಖೆಗೆ ಆದೇಶಿಸಲಾಗಿದೆ. ತನಿಖೆಯಿಂದ ಸತ್ಯಾಸತ್ಯತೆ ಹೊರಬರಲಿದೆ ಎಂದರು.
ಮಾಡಿರುವಂಥದ್ದು ಅಥವಾ ಅದನ್ನ ಬರ್ನ್ ಮಾಡಿರುವಂಥದ್ದು ಏನೇನಾಗಿದೆ ಸರ್ ಈಗ ಅಲ್ಲಿ?
ಈಗ ಪ್ರೊಸೀಜರ್ ಹೇಳ್ತಾ ಇದ್ದೀನಿ. ಈಗ ಜಸ್ಟ್ ಅದನ್ನು ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿದ್ದೀವಿ.
ಹಾಂ,
ಈಗ ಅದರಲ್ಲಿರ್ತಕ್ಕಂಥ ಹಾರ್ಟು, ಕಿಡ್ನಿ ಅವೆಲ್ಲ ಕೆಲವು ಶಾಂಪಲ್ಸ್ಗಳನ್ನ ನಾವು ಪ್ರೊಸೀಜರ್ ಪ್ರಕಾರ ಅದನ್ನು ಕಲೆಕ್ಟ್ ಮಾಡಬೇಕಾಗುತ್ತೆ. ಅದನ್ನು ಡಾಕ್ಟರ್ಸ್ಗಳು ಕಲೆಕ್ಟ್ ಮಾಡಿದ್ದಾರೆ. ಅದನ್ನು ಈಗ ನಾವು ಫೋರೆನ್ಸಿಕ್ ಲ್ಯಾಬಿಗೆ ಅದನ್ನು ಕಳಿಸ್ಕೊಡ್ತೀವಿ.
ಅದನ್ನ ಬರ್ನ್ ಮಾಡುವ
ಇದು ಮೇಲ್ನೋಟಕ್ಕೆ ಮತ್ತು ಈಗ ಪೋಸ್ಟ್ ಮಾರ್ಟಮ್ ಏನು ಮಾಡಿದ್ದಾರೆ ಡಾಕ್ಟರ್ಗಳ ಪ್ರಕಾರ ಇದು ವಿಷಪ್ರಾಶನದಿಂದ, ಅಂದರೆ ಪಾಯ್ಸನಿಂಗಿಂದ ಆಗಿದೆ ಅಂತ ತಿಳಿದು ಬಂದಿದೆ.
ಈಗ ಪ್ರೊಸೀಜರ್ ಏನೇನಾಗಿದೆ ಸರ್ ಈಗ ಅಲ್ಲಿ?
ಪ್ರೊಸೀಜರ್ ಈಗ ನಮ್ಮಲ್ಲಿ ಒಂದು ಎನ್ ಟಿ ಸಿ ಎ ಪ್ರಕಾರ ಒಂದು ಟೀಮ್ ಇರ್ತದೆ. N T C A representative, P C C wild life representative ಮತ್ತು ಇಬ್ಬರು ಎನ್ ಜಿ ಒಸು ಮತ್ತು ಡಿ ಸಿ ಎಫ್ ಅದರಲ್ಲಿ ಇರ್ತಾರೆ. ಇದರಿಂದ ಒಂದು ಎಸ್ ಒ ಪಿ ಅಂತ ಮಾಡಿಕೊಂಡು ಆ ಟೀಮಿಂದ ನಾವು ವಿಭಿನ್ನ ಡಾಕ್ಟರ್ಸ್ಗಳನ್ನು ಕರೆಸಿ ಅದನ್ನು ನಾವು ಪೋಸ್ಟ್ ಮಾರ್ಟಮ್
ಸರ್, ಈಗ ಮೊದಲು
ಅಂದ್ರೆ ಈಗ
ಸರ್, ಈಗ ಅದು ಹುಲಿ ಹಸುನ ಕೊಂದಿದ್ಯಾ ಏನು ಅಂತ ಸರ್ ಅದು?
ಹುಲಿ ಹುಲಿ ಹಸುನ ಕೊಂದಿದ್ಯಾ?
ಆ್ಯಕ್ಚುಲಿ ಅದು ಈಗ ನೋಡಿದ್ರೆ, ಕಾ ಇದು ಕ್ಯಾಟಲನ್ನು ನೋಡಿದ್ರೆ ಹಿಂದಿನ ಪೋರ್ಷನಲ್ಲಿ ತಿಂದಿರೋದು ಕಂಡು ಬಂದಿದೆ.
ಹ್ಮ್. ಅಲ್ಲ, ಮೊದಲು ಅದು ಸತ್ತಿದ್ಯಾ ಅಂತ, ಹುಲಿ ಹಸುನ ಸಾಯಿಸಿದ್ಯಾ, ಆನಂತರ ವಿಷ
ಅಲ್ಲ, ಆ
ಅದೇ ಅದೇ ಹೇಳ್ತಾ ಇದ್ದೀನಿ, ಅದನ್ನು ಈಗ ಹೇಳಲಿಕ್ಕಾಗಲ್ಲ.
ಹಾಕಿರೋದ ಅಂತ?
ಅದು ಹುಲಿ ಆ, ಹಿಂದಿನ ಪೋರ್ಷನಿಗೆ ಅಟ್ಯಾಕ್ ಮಾಡಿರುತ್ತೆ.
ಹಾ.
ಅಟ್ಯಾಕ್ ಮಾಡಿ ಅದು ಇದಾಗಿರುತ್ತೆ. ಯಾಕಂದರೆ ಕಾಡೊಳಗೆ ದನಗಳು ಬಂದಾಗ ಅದು ಯೂಶ್ವಲಿ ಕಾ ಹುಲಿಗಳು ಆ ರೀತಿ ಅಟ್ಯಾಕ್ ಮಾಡುತ್ತೆ.
ಕೊಂದ ನಂತರದಲ್ಲಿ ವಿಷ ಹಾಕಿರೋದು ಅನ್ನೋದು.
ಸರ್, ಈಗ ಪೋಸ್ಟ್ ಮಾರ್ಟಮ್.
ಹೌದು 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 ಹ್ಞೂ ಹೌದು.
ಹಾ.
ಸರ್, ಇಲ್ಲಿ ಒಂದು ಇನ್ಸಿಡೆಂಟ್ ಏನಂದ್ರೆ, ಹಸು ಸತ್ತಿರುವಂತ ಒಂದು ಐವತ್ತು ಅಡಿ.